ಹುಬ್ಬಳ್ಳಿ ನಗರ ಕಮಿಷರೇಟ್ ವ್ಯಾಪ್ತಿಯ ಕಮರಿಪೇಟೆ ಪೊಲೀಸ್ ಠಾಣಾ ಸರಹದ್ನಲ್ಲಿರುವಂತಹ ಗುರುಸಿದ್ದೇಶ್ವರ ನಗರ ಅನ್ನುವಂಥ ಏರಿಯಾದಲ್ಲಿ ಸಂಜೆ ಒಂದು ಆರೂವರೆ ಏಳು ಗಂಟೆ ಸುಮಾರಿಗೆ ಹುಡುಗರು ಹುಡುಗರು ಆಟ ಆಡಬೇಕಾದ್ರೆ ಏನೋ ಒಂದು ಸ್ವಲ್ಪ ಗೊಂದಲ ಆಯಿತು ಅಂತಂದು ಒಂದು ಮಗು ಆರನೇ ಕ್ಲಾಸ್ ಓದ್ತಾ ಇರುವಂಥ ಮಗು ಮನೆಯಿಂದ ಚಾಕು ತೊಗೊಂಬಂದ್ಬಿಟ್ಟು ಒಂದು ಇನ್ನೊಬ್ಬ ಜೊತೆಗೆ ಆಡ್ತಿದ್ದಂಥ ಹುಡುಗನಿಗೆ ಹಾಕಿದ್ದಾರೆ ಅವನು ಒಂಬತ್ತನೇ ಕ್ಲಾಸ್ ಓದ್ತಾ ಇರುವಂಥ ಮಗು ಇಮಿಡಿಯೇಟಾಗಿ ಯಾರು ಈ ಚಾಕುವನ್ನು ಹಾಕಿದ ಆ ಮಗುವಿನ ತಾಯಿನೇ ಒಂದು ಗಾಡಿ ಮಾಡ್ಕೊಂಡು ಇಮಿಡಿಯೇಟಾಗಿ ಆಸ್ಪತ್ರೆಗೆ ತೊಗೊಂಬಂದಿದ್ದಾರೆ ಸೊ ಅವರಿಗೆ ಗಾಯದ ತೀವ್ರತೆ ಮತ್ತು ಒಳಗಡೆ ಆಗಿರುವಂಥ ಪೆಟ್ಟಿನ ಅಂದಾಜಿಲ್ಲ ಸೊ ತಂದಂಥ ಸಂದರ್ಭದಲ್ಲಿ ಕೆ ಎಮ್ಸಲ್ಲಿ ಬ್ರಾಡ್ಡೆಡ್ ಅಂತ ಹೇಳಿದ್ದಾರೆ ಸೊ ಇದೊಂದು ಭಾಳ ಹೃದಯ ವಿದ್ರಾವಕ ಘಟನೆ ಯಾಕಂದರೆ ಇದರಲ್ಲಿ ಆರನೇ ಕ್ಲಾಸ್ ಮಗು ಅದು ನೋಡಲಿಕ್ಕೂ ಒಂದು ಇಷ್ಟೇ ಇದೆ ನಮ್ಮ ಸೊಂಟಕ್ಕೂ ಬರೋದಿಲ್ಲ ಇಷ್ಟು ಇದೆ ಅಷ್ಟೇ ಅದು ಈ ರೀತಿ ಒಂದು ವೃತ್ತಿ ಹೆಸಕ್ಬಿಟ್ಟಿದೆ ಮೃತ ಹೊಂದಿರುವಂಥ ಹುಡುಗ ಕೂಡ ಎಂಟನೇ ಕ್ಲಾಸ್ ಪಾಸ್ ಒಂಬತ್ತನೇ ಕ್ಲಾಸು ಅವ್ನಗೊಂದು ಹದಿಮೂರು ಹದಿನಾಲ್ಕು ವರ್ಷ ಇದೆ ಅಷ್ಟೆ ಅನ್ಫಾರ್ಚುನೇಟ್ಲಿ ಒಂದನೇ ಮಗ ಅವ್ರ ತಂದೆ ರೊಟ್ಟಿ ಮಾಡಿ ವ್ಯಾಪಾರ ಮಾಡುವಂಥ ಬಡ ಜನ ಬಡ ಕುಟುಂಬ ಆರೋಪಿ ಬಾಲಕ ಏನಿದೆ ಅವನು ಕೂಡ ಭಾಳ ಅವ್ರ ತಂದೆ ತಾಯಿಯಲ್ಲಿ ಭಾಳ ಒಂದು ಪುವರ್ ಬ್ಯಾಕ್ಗ್ರೌಂಡ್ ಇರುವಂಥವ್ರು ವೆರಿ ಅನ್ಫಾರ್ಚುನೇಟ್ಲಿ ದಿಸ್ ಇನ್ಸಿಡೆಂಟ್ ಹ್ಯಾಸ್ ಹ್ಯಾಪಿಂಗ್ ಹಾಗಾಗಿ ಏನು ಪ್ರೊಸೀಜರ್ ಇದೆ ಆ ಪ್ರೊಸೀಜರ್ ಪ್ರಕಾರ ನಾವು ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು ಮತ್ತು ಜೀವನ ಬೋರ್ಡ್ ಬೋರ್ಡ್ನಂತೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ ಆ ಒಂದು ಪ್ರಕ್ರಿಯೆಯನ್ನು ಮಾಡಲಾಗತ್ತೆ ಮತ್ತು ನಾನು ಎಲ್ಲ ಪೋಷಕರಲ್ಲಿ ಒಂದು ಮನವಿ ಮಾಡಲಿಕ್ಕೆ ಇಷ್ಟಪಡುವಂಥದ್ದು ನೋಡಿ ಆರನೇ ಕ್ಲಾಸ್ ಮಗು ಚಾಕು ತೊಗೊಂಡು ಹಾಕುವಂಥ ಒಂದು ಪ್ರವೃತ್ತಿ ಬೆಳೆದಿದೆ ಅಂತಂದರೆ ವೆರಿ ಅನ್ಫಾರ್ಚುನೇಟ್ ಎಲ್ಲೋ ಒಂದು ಕಡೆ ಇದು ಟಿ ವಿ ಇರ್ಬೋದು ಮೊಬೈಲ್ಗಳಿರ್ಬೋದು ಆಮೇಲೆ ಮುಖ್ಯವಾಗಿ ಟಿ ವಿ ಮತ್ತು ಮೊಬೈಲ್ಗಳಲ್ಲಿರುವಂಥ ಕ್ರೌರ್ಯ ಇರ್ಬೋದು ಅದರ ಜೊತೆ ಜೊತೆಗೆ ಎಲ್ಲೋ ಒಂದು ಕಡೆ ತಂದೆ ತಾಯಿಗಳು ಮಕ್ಕಳನ್ನು ಗಮನಿಸೋ ರೀತಿಯಲ್ಲಿ ಮತ್ತು ಅಕ್ಕಪಕ್ಕದ ಮನೆಯವರು ಸಮಾಜ ಎಲ್ಲರೂ ಈ ಒಂದು ಘಟನೆಯಿಂದ ಎಚ್ಚೆತ್ತುಕೊಳ್ಳಬೇಕಾಗಿದೆ ಯಾಕಂದರೆ ಆ ಮಗು ನಿನ್ನೂ ಆರೋಪಿ ಅಂತ ಏನು ಆರೋಪಿ ಅಂತ ಕರಿಯೋ ಸಂದರ್ಭ ಬಂದಿದೆ ಬಿಟ್ಟರೆ ತಂದೆ ತಾಯಿಗಳು ಎತ್ಕೊಂಡು ಓಡಾಡೋಂಥ ಮಗು ಯಾಕಂದರೆ ಅದು ಇರೋದು ಸ್ವಲ್ಪ ಕುಳ್ಳ ಇದೆ ತಂದೆ ತಾಯಿಗಳು ಎತ್ಕೊಂಡು ಒಂದೆರಡು ಫೋಟೋ ನೋಡಿದೆ ತಂದೆ ತಾಯಿಯೆಲ್ಲ ಎತ್ಕೊಂಡಿದ್ದಾರೆ ಈ ಒಂದು ಹದಿನೈದು ದಿವಸ ವಾರದ ಕೆಳಗಡೆ ಆಗಿರುವಂಥ ಘಟನೆಯಲ್ಲಿ ವೆರಿ ಅನ್ಫಾರ್ಚುನೇಟು ಈ ಥರ ಆಗಬಾರ್ದು ದಯವಿಟ್ಟು ಎಲ್ಲ ಪೋಷಕರು ತಮ್ಮ ತಮ್ಮ ಮಕ್ಕಳ ಚಟುವಟಿಕೆ ಅವ್ರ ಮನಸ್ಥಿತಿ ಅದ್ರ ಬಗ್ಗೆ ಎಲ್ಲ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ನಾನು ಮನವಿ ಮಾಡ್ತೀನಿ ಈ ಹಿಂದೆ ನಾನು ಬೆಂಗಳೂರು ಡಿ ಸಿ ಪಿ ಇದ್ದಂಥ ಸಂದರ್ಭದಲ್ಲಿ ಒಂದು ಏಳನೇ ಕ್ಲಾಸ್ ಓದ್ತಿರುವಂಥ ಹೆಣ್ಮಗಳು ತನ್ನ ತಂದೆಯನ್ನೇ ಭಾಳ ಬ್ರೂಟಲ್ಲಾಗಿ ಕೊಲೆ ಮಾಡಿದ್ರು ಸೊ ಆ ಒಂದು ಸಂದರ್ಭದಲ್ಲೂ ಕೂಡ ನಾನು ಅದೇ ಮನವಿಯನ್ನು ಮಾಡಿದ್ದೆ ಮಕ್ಕಳ ಮನಸ್ಥಿತಿ ಏನಿದೆ ಅನ್ನೋವಂಥದ್ದನ್ನು ಸ್ವಲ್ಪ ನೋಡ್ತಾ ಇದ್ದೀನಿ ನಮಗೆ ಗೊತ್ತಾಗಲಿಲ್ಲ ಅಂದರೆ ಟೀಚರ್ಸ್ ಕೇಳುವಂಥದ್ದು ಅಥವಾ ಯಾರಾದರೂ ಸ್ವಲ್ಪ ನಿಮ್ಮ ಏರಿಯಾದಲ್ಲಿರುವಂಥ ಬುದ್ಧಿವಂತರು ನಮ್ಮ ಮಗ ಹೆಂಗೆ ಆಟ ಆಡ್ತಾನೆ ಹೊರಗೆ ಹೋದಾಗ ಏನು ರ್ಯಾಶ್ ಆಗಿರ್ತಾನೆ ರೂಡಾಗಿರ್ತಾನೆ ಅಗ್ರೆಸಿವ್ ಆಗಿರ್ತಾನ ಅದೆಲ್ಲ ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ ಇದರಲ್ಲಿ ನೋಡಿ ಮೃತ ಹೊಂದಿರುವಂಥ ಮಗು ಒಂದು ಕಡೆ ಆದರೆ ಅದಕ್ಕೆ ಚಾಕು ಹಾಕಿರುವಂಥ ಆರನೇ ಕ್ಲಾಸ್ ಮಗುವಿನ ತಾಯಿನೇ ಹುಡುಗನ್ನು ಕರ್ಕೊಂಡು ಒಂದು ಟೂ ವೀಲರಲ್ಲಿ ಹತ್ತಿಸ್ಕೊಂಡು ಹಾಸ್ಪಿಟ್ಲಿಗೆ ತೊಗೊಂಡ್ಬಂದಿದ್ದಾರೆ ಸೊ ಅವರು ಮೋಸ್ಟ್ಲಿ ಚಾಕು ಹಾಕಿದ್ದಾರೆ ಒಂಚೂರು ರಕ್ತ ಇಕ್ತ ಬಂದಿರ್ಬೋದು ಅಂತಂದು ಅಂದ್ಕೊಂಡಿದ್ದಾರೆ ಅವ್ರದೇ ದುಃಖ ಜಾಸ್ತಿ ಇದೆ ಸೊ ಇನ್ನೂ ವೆರಿ ಅನ್ಫಾರ್ಚುನೇಟ್ ಈ ಥರ ಘಟನೆಗಳು ನಮ್ಮ ಕರಿಯರಲ್ಲಿ ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು ಆರನೇ ಕ್ಲಾಸ್ ಮಗುವೊಂದು ತನ್ನ ಸ್ನೇಹಿತನ ಪರಿಚಯಸ್ತರ ಮಗುಗೆ ಚಾಕುವಾಕ್ಸ ಹಾಕಿ ಅದರಿಂದ ಸಾವಾಗಿರುವಂಥದ್ದು ಇದೇ ಫಸ್ಟ್ ನೋಡ್ತಿರೋದು ನಮ್ಮ ಡಿ ಸಿ ಪಿ ರವೀಶ್ ಅವರು ಹೇಳ್ತಾಯಿದ್ರು ಅವರ ಒಂದು ಮೂವತ್ತು ಮೂರು ವರ್ಷ ಸರ್ವೀಸಲ್ಲಿ ಅವರು ಕೂಡ ಇಷ್ಟು ಚಿಕ್ಕ ವಯಸ್ಸಿನ ಮಗು ಈ ರೀತಿ ಕೃತ್ಯ ಫಸ್ಟ್ ಟೈಮ್ ನೋಡ್ತಾ ಇರೋದಂಥದ್ದು ಸೊ ಹಂಗಾಗಿ ಇದೊಂದು ಸಮಗ್ರವಾದಂತಹ ಆತ್ಮಾವಲೋಕನ ಪ್ರತಿಯೊಬ್ಬರಲ್ಲೂ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ